ಅಕ್ಕಗಾರ ಕರ್ಕೊಂಬರ ಮಾಡಿ, ನಾಗರ ಪಂಚಮಿ ಹಬ್ಬ ಬಂದದ.
ಏ ದೊಡ್ಡಣ್ಣ, ನೀನೇ ಹೋಗಪ್ಪ.
ಏ, ನೀ ಹೋಗು ಹೋಪ, ಸಣ್ಣವಿದ್ದಿ, ಕರ್ಕೊಂಡ್ ಬಾ ಹೋಗಿ.
ನೀ ಹೋಗು.
ಸಣ್ಣವಾಗಿ ನೀ ಕರ್ಕೊಂಡ್ ಬಾ ಹೋಗಿ.
ನಮ್ಮಲ್ಲಿ ರೊಕ್ಕ ಇಲ್ಲ.
ನನ್ನ ಬಳಿ ಅವ, ನನ್ನ ಬಳಿ ಬಕ್ಕುಳ ಅಳ್ಳಕತ್ತ ನೋಡಿ ಇಲ್ಲಿ ಕಿಶದಾಗ.
ಹಾಗಿದ್ರೆ ಇಬ್ರು ಕಲ್ತಿ ಹೋಗಮ್ ನಡಿ. ಅಕ್ಕನ ಬಲ್ಲಿ ಭಾಳ ಇರ್ತಾವ ರೊಕ್ಕ.
ನಡಿ, ಇಬ್ರು ಹೋಗಮ್ ನಡಿ. ಅಕ್ಕನ ಬಳಿ ರೊಕ್ಕ ಇರ್ತಾವ.
ಇನ್ನೊಂದು ಹೋಣ.
ಮಾಮ ಬಲ್ಲಿ ಇಸ್ಕೊಂಡ್.
ಇನ್ನೊಂದು, ಈಗ ಅಕ್ಕನ ಮಕ್ಕಳು ಬಿ ನಾಲ್ಕು ಮಂದಿ ಅರ. ಈಗ ಅವು ಹೋಗೋಣ ಕೋ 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 ಮಾಡ್ತಾರ. ಈಗ ಅಕ್ಕ ನಮ್ಮಕ್ಕಾದ್ರ ಚುಕ್ಕೋಳು.
ಅಕ್ಕ ಕದ್ದು ರೊಕ್ಕ ಇಟ್ಕೊಂಡಿರ್ತಾಳ ಮಾಮ ಬಲ್ಲಿದು. ಅಕ್ಕಿ ತೊಗೊಂದಕ್ಕೆ ಕೊಡ್ತಾಳ, ಅದೇ ರೊಕ್ಕದಾಗ ತೊಗೊಂದಕ್ಕೆ.
ಅದ್ರಾಗ ಚೈನ್ ಹೊಡೆ ಮತ್ತ.
ಹಾ.
ನಡಿ.
ನಡಿ. ಮಾವನ ಮನೆಗೆ ಹೊಂಟೆವು, ಖಾಲಿಗಾಲಿ ಹೋಗೋದು ಹಂಗೆ.
ಏ, ನೀರ್ ತಗೋಬೇಕಿಲ್ಲ ದೊಡ್ಡವಾಗಿ.
ನನ್ನ ಬಳಿ ಅಲ್ಲಿ ಕಿಶೆ ರೊಕ್ಕ ಇಲ್ಲ, ಏನಿಲ್ಲ, ದಂಧ ಇಲ್ಲ, ಏನಿಲ್ಲ.
ನೀರಾಗ ನಡಿ, ಖಾಲಿ ಹೋಗೋ ಮತ್ ನಡಿ. ಏನ ಮಾವಗೇನೋ ಇದಾಗ್ಯದ ಏನು? ಭಾಳ ದಿನ ಆಯ್ತು ಸಸ್ತಾರ ಮುಖ ಬಿ ನೋಡಿಲ್ಲ ನೀನ.
ನಡಿ, ಹಂಗಿದ್ರೆ ಹೋಗಿ ಬರ ಮತ್ತ. ಆ ಪೊರ್ಗಳು ನೋಡೋ ಸರಿಯಿಂದ ಹೊಂಟಿದೆ ನೀ.
ಏ, ಮತ್ತೆ ಎದ್ರ ಸಂಬಂಧ ಬರ್ತಾರೋ ನೀನ? ಅಕ್ಕನ ಮಕ್ಕಳು ಅಂದ್ರೆ ಹಂಗೆ ನೋಡದಪ್ಪ.
ಮನಗಂಡ್ ಹೊಡಿತೀಯಪ್ಪ.
ಯಾವ್ದಾರ ಫಿಕ್ಸ್ ಆಯ್ತು ಅಂದ್ರೆ ಹಂಗೆ ಹಾಕೊಂಡ್ ಗಂಟ. ಹಾ.
ಇವ ಮಾಮಾದವ್ರ ಹೊಂಟ್ರವ ಇವ್ರು. ಅವಾಗ ನಾಗರ ಪಂಚಮಿ ಹಬ್ಬಕ್ಕೆ ಕರ್ಲಿಕ್ಕೆ ಹೊಂಟಿರ್ಬೇಕು ಇವ್ರು. ಖರಗಿ.
ಬರ್ರಿ ಮಾಮ, ಆರಾಮಿದ್ದೀರಿ?
ನೀವು ಆರಾಮಿದ, ನೀವು ಆರಾಮಿದ್ರಿ?
ಹ್ಮ್, ಆರಾಮಿದ್ದೀವಿ.
ಏನ್ ಮಾಡ್ಲತ್ರಿ?
ಆರಾಮಿದ್ದೀರಿ?
ಹ್ಞೂ, ಆರಾಮಿದ್ದೀವಪ್ಪ, ನೀವು ಆರಾಮಿದ್ರಿ?
ಏನ್ ಮಾಡ್ಲತ್ತ ಮಮ್ಮಿ ಇಲ್ಲ?
ಒಂದು ಹಬ್ಬಕ್ಕೆ ಕರ್ದಿಲ್ಲ, ಇದೇ ಹಬ್ಬಕ್ಕೆ ಬಂದಿರಲ್ಲ ಚಂದ. ಅದು ಬಿ ಬರೇಗ ಕೈಲೇ ಬಂದಾರ.
ನಮ್ಮ ಬಲ್ ರೊಕ್ಕ ಇಲ್ಲ.
ರೊಕ್ಕ ಬೇಕಲ್ಲ ನಮ್ಮ ಬಲ್ಯಾಕ.
ದುಡಿಬೇಕು, ಮೈ ಬಗ್ಗಿಸಿ ದುಡಿದ್ರೆ ಸಿಗ್ತಾವೆಲ್ಲ.
ನಿಂಬಲ್ಲಿ ಯಾವ ಒಂದ್ ಥೋಡೆ ಕೊಡಕತ್ತಿರ ರೊಕ್ಕ.
ಕೊಡ್ತೇ ಬಾ ಅಪ್ಪ.
ನೋಡಪ್ಪ, ನೀ ಭಾಳ ಹಾಂಡಿದ್ವಿ.
ಹಿಂಗೆ ತಂದಿದ್ದೀನಿ ಕರಿ ಹಂಡಿಗೆ.
ಬರ್ಬಾರ್ದೇನು?
ನಾಡದಂತ ಕುಂಡಿ ತೋದ್ ಅಳಗಡ್ಕತ್ ಬಂದಾರ ಹಿಂಗೆ ಕಾಲೇನೆ.
ರೊಕ್ಕ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಸರಿ, ಸರಿ.
ಸರಿ. ಏನಾಯ್ತು?
ಕೈ ಹಾಕು ಸರಿ, ನಮ್ಮ ಮಮ್ಮಿ ಬೈತಾ.
ಅಕ್ಕನ ಮಕ್ಕಳು ಇದ್ರೆ ನಕ್ರಿ ಬಿ ಆಡ್ಬಾರ್ದು.
ನಕ್ರಿ.
ನಕ್ರಿ ಆಡ್ತಾನ ನೋಡವ, ಅಲ್ಲಿದ್ ಬಂದ ನಕ್ರಿ ಮತ್ತೆ ಅವ.
ಅಂದ್ರ ಸಣ್ಣವ್ರು ಇದ್ರೆ ನಕ್ರಿ ಆಡ್ಬಾರ್ದು ಮಾವದವ್ರು.
ತಿಲುಕ್.
ತಿಲ್ಲುಕ್ ತರ್ಬೇಕು ಒಂದ್ ಜರ ತಿಲ್ಲುಕ ಸಸ್ತಾರ ಹರಪ್ಪ ತಂದಿಕ್ರೆ.
ರೊಕ್ಕ ಇರ್ಲಾರ
ಹಂಗೆ ಬಂದಿರಿ ಕಿಸ್ತ ಕೈ ಹಾಕೊಂಡಿ ಕಾಲೆ.
ರೊಕ್ಕ ಬೇಕಲ್ಲ ನಿಮ್ಮಂಗ ನಂಬಲ್ಲಿ ಬಿ.
ದುಡಿಬೇಕಪ್ಪ, ಏನಾಗ್ಯದ? ಕತ್ತಿ ಕತ್ತಿಲೆ ಬಳದ್ ನಿಂತಿರಿ.
ಎಲ್ಲ ದುಡ್ಡು ದುಡ್ಡು ಎಲ್ಲ ರೊಕ್ಕ ಆ ಕಡೆ ಈ ಕಡೆ ಗಾಡಿ ಗೂಡಿ ತೋಳದ್ರದಾಗ ಎಲ್ಲ ಖರ್ಚಾಗ್ಯಾವ.
ಗಾಡಿ
ಗಾಡಿ ತಗೊಂಡೆ ಅಪ್ಪ ನೀ.
ನಾ ಕೊಡ್ಬೇಕಂತ ತಿಲ್ಲುಕ್ ನಮಗ್ ಕೊಡ್ಲಿ.
ನಮ್ಗ್ ಬ್ಯಾಡ ತಿಲ್ಲ ಅಂದವ.
ಬ್ಯಾಡ ನಮ್ಗ ಅವತ್ತ.
ತಿನ್ರಿ ಸಮೋಸೆ ಒಂದ್.
ಅಲ್ಲ, ಸಮೋಸ ಅಲ್ಲ.
ನೀವ್ ಸಣ್ಣವ್ರು ಇದ್ರಿ.
ಕಾರ್ತಿಕಾಯಿ ಮಾಡಿದೆವು.
ನೋಡ್, ಶಾಣೆ ಇರು.
ಕಾರ್ತಿಕಾಯಿ ತೂಳ ಉಂಡೆ ಮಾಡಿದೆವು ನಾವು ಅಲ್ಲಿ.
ಈಗ ಹೆಂಗ್ ತಿಂತಾರ ಬಾಯಿ ಸಪ್ಪರ್ಸಿ.
ಇನ್ನ ಬೇಕು ತಂಗಿ ಎಲ್ಲ ಕಾಣಲ್ಲ ನಿಮ್ ತಂಗಿ.
ತಂಗಿ.
ಅಕ್ಕಿ ಊರಿಗೆ ಹೋಗ್ಯಾಳ.
ನೀ ಕರ್ಕೊಂಬ ಹೋರಿ, ಎಲ್ಲ ನಿಮ್ಮ ಮಮ್ಮಿ?
ಮನ್ಯಾಗಳ.
ಇದೇನ್ ಬೋರ್ಮಳ?
ಸರ ಸರ.
ಬೋರಮ್ಮ ನಮ್ಮ ಮಮ್ಮಿಂದದ ಅದು.
ಮಮ್ಮಿದಲ್ಲ.
ನೀ ಯಾಕೆ ಹಾಕೊಂಡಿ?
ಯಾಕೆ ಹಾಕೋಬಾರ್ದ?
ದೊಡ್ಡದಾಗಲ್ಲ ನಿನ್ಗ ಯಾರೇ ಕಸ್ಕೊಂಡ್ರ ಅಂದ್ರೆ ಏನ್ ಮಾಡ್ತಿ?
ಮತ್ತೆ ಯಾರು ಕಸೋತಾರ? ಕೊಳ್ಳ ಯಾರು ತೆಗಿತಾರ?
ನೀ ಕೆಟ್ಟ ಚಾಳ ಇದ್ದಿದಿ, ಆ ಕಡೆ ಈ ಕಡೆ ತಿರ್ಗಾಡ್ತಿ. ಯಾರ ತೊಗೊಂಡ್ ಹೋದ್ರೆ ಏನ್ ಮಾಡ್ತಿ ಅವಾಗ?
ನೀನೇ ತಗೊಂಡಿ.
ಯಾರು ನಾ ತಗೋತಿರಾಯ್ತು?
ನಾ ಮತ್ತೆ ಯಾಕೆ ಹೇಳಕತ್ತೀನಿ?
ಬರ ನೋಡ್ಲಕತ್ತೀನಿ ನಾನು.
ನೋಡಿಲ್ಲ ಏನು? ಕಾಣಲ್ಲ, ದೂರ ನೋಡು, ಕಾಣಲ್ಲ ಏನು?
ಹಂಗ ಹೇಳ್ತಾನಲ್ಲ, ಯಾರ ತಗೊಂಡ್ರತ ಅಂದಿ, ಅವನೇ ತಗೊಂಡ್ ಕಾಣಕತ್ತಾನ ಅದಕ್ಕೆ.
ಹಂಗ ಬರ್ತಾನವ.
ಹಾಗಿದ್ದೆ ನಾನು ಮಾವ, ಹಾಗೆ ಹಂಗ ನಿಮ್ ಕೊಳನ್ನ ಕದಿತೀನಿ.
ಬಿಡ ಅಪ್ಪ, ನಿಂದೆಲ್ಲ ಗೊತ್ತದ.
ಎಲ್ಲ ಗೊತ್ತಿರ್ತು.
ನೋಡು ಎಷ್ಟು ಬಿಡಿ ಕೇಳ.
ಬಾ ಹೋಗು, ನಿಮ್ಮ ಮಮ್ಮಿ ಕರ್ಕೊಂಬಾ.
ಬರ್ತಾವ ನಿಂದ್ರ, ಎಷ್ಟು ಗಡ್ಬಡ್ ಮಾಡತ್ತಿರ್ಲ.
ಹಬ್ಬಕ್ಕೆ ಹೋಗ್ಬೇಕು ನಾವು ಕರ್ಕೊಂಡು.
ಅದಾಗತ್ತ.
ಐಕು ಒಬ್ಬಾಕಿಗೆ ಒಯ್ತೀರೇನು?
ಹ್ಞೂ, ಮತ್ತೆ ಯಾರಿಗ್ ಹೋಗ್ಬೇಕು?
ನೀವೇ ಹಿಂಗ ನಮಗ್ ಜಗಳ ಗಂಟೆ ಮಾಡ್ಕತ್ರಿ, ನಿಮಗ್ ಕರ್ಕೊಂಡ್ ಎಲ್ಲಿ ಹೋಗ್ಲಿ?
ಯಾಕೆ?
ನಾವ್ ಒಯ್ಯಂಗಿಲ್ಲ, ಅಕ್ಕಗ್ ಒಬ್ಬಾಕಿ ಹೋಯ್ತೀವಿ ನಾವು.
ಹೋಯ್ತೇವ್ ನಾವು.
ಅಕ್ಕಗ ಹಬ್ಬಕ್ಕೆ ಯಾಕೆ ಹೋಯ್ತಾರ? ನಾವು ಬರ್ತೇವಲ್ಲ.
ನಾ ಬರೇ ಬೋರ್ಮಾಳಕ್ಕೆ ಹ್ಯಾಂಗದ ನೋಡ್ಲಕತ್ರಿ, ನನಗೆ ಕಳ್ತನ ಹೊರಸಲ್ಕತ್ರಿ ನೀವು.
ಏ, ಸರಿ, ನನಗೆ ಕೊಡ್ಲಿಕತ್ತಿ ಸಾದರ ಮಾವಲ್ಲ.
ಯಾಕ್ರಿ ತಮ್ಮ, ಯಾವಾಗ ಬಂದಿರಿ?
ನೋಡ, ಯಾಕ ಮಜಾಕ್ ಮಾಡೋದು ಬಿ ಇದಿಲ್ಲ.
ಏ, ಹಂಗ್ಯಾಕ್ ಮಾಡ್ತೀರ ಮಾಮೇದ್ರ ಹಿಂಗ್ಯಾಕ?
ಈಗ ಬಂದಿವಕ್ಕ, ಆರಾಮಿದ್ದೀರಿ?
ಆರಾಮಿದ್ದೀವಪ್ಪ, ನೀ ಯಾವಾಗ ಬಂದ್ರಿ?
ಬಾಕ. ಆಗಳ ಬಂದಿದೆ. ಇವ್ರು ಏನೋ ಹಿಂಗ್ ಇದು ಮಾತಾಡ್ಕತ್ತಾರ.
ಏ, ನಾನೇ ಅವ್ರಿಲ್ಲ ಕೂತಿರು, ನಾನೇ ಜರ ಅಲ್ಲಿ ಊರಾಗ ಕೆಲಸ ಇತ್ತು, ಹೋಗಿದ್ದಪ್ಪ ಹಂಗೆ.
ಏನ್ ಸುರ್ಗಿದೆ ಯಾಕ?
ಏನ್ ಸರ್ಗದಪ್ಪ, ಎಲ್ಲಿದೆ ಎಲ್ಲ ಮಾಡೋದು ಮಾಡೋದು.
ಏನ್ ಟೆನ್ಷನ್ ತೊಲತ್ತಿದೆ ನೋಡಿ, ಹ್ಯಾಂಗ್ ಸುರ್ಗಿದೆ.
ಮಾಮ ಜಗಳ ತೆಗಿತಾನೆ ದಿನ ಕುಡಿಯೋದು.
ಏ, ಯಾವತ್ತರ ಜಗಳ ತೆಗಿತಾನಪ್ಪ? ಇವೇ ಚುಕ್ಕೋಳು, ನಾವು ಆ ಕಡೆ ಕಡೆ ಬಡ್ದಾಡೋದು, ಎತ್ತರ ಜಗಳ ಎತ್ತರ ಜೊತೆ. ಆರಾಮರ ಇದ್ರಲ್ಲ?
ಹ್ಞೂ.
ಆರಾಮಿದಾವಕ್ಕ, ನೀನು?
ನಾನು ಆರಾಮಿದ್ದೀನಪ್ಪ. ಈಗ ನಾನೇ ಇನ್ನ ಈಗ ಹೋಗೇನಿ ಊರಾಗ, ಜರ ಕೆಲಸದ ಕುಂದ್ರಿ ಇಲ್ಲೇ ಅಂತ ಕುಂದ್ರಿಸಿ ಹೋಗೀನಿ. ಏನ್ ಹಚ್ಚಾರ? ಯಾಕೆ ಹಂಗ್ಯಾಕ್ ಮಾಡ್ತ ಮಾತಾಡಕತ್ತೀರಿ ಮಾಮ?
ನೋಡಿ ಹ್ಯಾಂಗ್ ಮಾತಾಡಕತ್ತಾರ ನೋಡು.
ಅವ್ರೇ ಮಾತಾಡ್ತಾರ ಅಡ್ಡ ತಿಡ್ಡ.
ಈಕಿ ನೋಡು, ಇನ್ಕೆ ಮಾಡತ್ತಿ ಇದು ಮಾಡತ್ತಿ.
ನೀ ನೋಡಿ ಹ್ಯಾಂಗ್
ಏಯ್, ಮಾದರ್ ಕೈ ಮಾಡ್ಬಾರ್ದ ಹಂಗ್ ಕೋಡಿ.
ಮತ್ತ್ ನೋಡವ ಯಾವ ಮಾಡ್ತಾನ.
ಹ್ಯಾಂಗ್ ಮಾಡ್ತಾರ?
ಸ್ವಸ್ಥರ ಇದ್ದೀರಿ, ನಕ್ರಿ ಮಾಡ್ತಾರ.
ಹಬ್ಬಕ್ ಬಂದಾರತ್ತ, ನೀನು ಒಬ್ಬಕ್ಕಿ ಕರ್ಕೊಂಡ್ ಹೋಗ್ತಾರತ್, ನಾವು ಕರ್ಕೊಂಡ್
ನೀವೇ ಹಿಂಗ್ ಮಾಡಿದ್ರಕ್ಕ ಅಲ್ಲಿ ಹ್ಯಾಂಗ?
ಇಲ್ಲೇ ಏನ್ ಮಾಡ್ತೀರಿ, ಅಲ್ಲಿ ಹ್ಯಾಂಗ್ ಮಾಡ್ತೀರಿ?
ಅವ್ರ ಹಂಗನ ನಾನು ನಿಮಗೆ ಬಿಟ್ಟು ಹೋಗ್ತೇನೆ ಹಬ್ಬಕ್ಕೆ, ಹುಚ್ಚಿದ್ರಿ
ತಿರ್ಲಿಕ್ ತಂದಿಲ್ಲ.
ಕಾಲೇಜಿಗೆ ಬಂದ್ರ ಅಲ್ಗಾಡ್ ಹೋತಾವ.
ಅದೇ ಅಲ್ಲಿ ಇಲ್ಲಿ ಮೊದಲೇ ನಮ್ಮಲ್ಲಿ ಹಳ್ಳ್ಯಾಗ ಇಲ್ಲಿ ಏನ್ ಸಿಗ್ತದ ಅವ್ವ? ನಿಮ್ಮ ಊರಾಗ ಇಲ್ಲಿ ಸುಡ್ಗಾಡ್ ಸಿಗಲ್ಲ, ಹಂಗ ಬಂದಾರ.
ನಡ್ಕೋತ ಬಂದಿದ್ದು 5 ಕಿಲೋ, 10 ಕಿಲೋಮೀಟರ್.
15 ಕಿಲೋಮೀಟರ್ ನಡ್ಕೋತ ಬಂದಿವಿ ನಾವು.
ನಡ್ಕೋತ ತಿನ್ಲಿಕ್ಕೆ ತೊಗೊಂಬ ಅಂತ ಹೇಳ್ತೀರಿ ನನಗ.
ನಿಮ್ಮ ಊರಿಗೆ ಒಂದು ಗಾಡಿ ಇಲ್ಲ.
ಈಗ ರೊಕ್ಕ ಕೊಟ್ಟು ಹೋತಾರ ತೋರಿ ಊರಾಗ ಮಾವದೇವ್ರು.
ರೊಕ್ಕನೇ ಇಲ್ಲ ಕಿಸ್ದಾಗ, ರೊಕ್ಕವ ಏನು?
ನನಗೆ ರೊಕ್ಕ ತಾನೇ ಒಯ್ಲಿಕ್ಕೆ ಬಂದ್ರಂತ ರೊಕ್ಕ.
ಏ, ಸುಮ್ ಹೇಳ್ತಾರ ಹಂಗ್ಯಾಕ? ಮಾವದೇರ್ಗ ಹಂಗ ಅನ್ಬಾರ್ದು. ತಾಯಿ ತಂದೆ ಸಾತ ಸಾದ್ರ ಮೊದಲು ಇರ್ಬೇಕತ್ತ ಹರ ನಿಮ್ ಬಾಳ್ಯಾಕ. ಹಂಗ ಮಾತಾಡ್ಬಾರ್ದು ಮಾವದೇರಿಗೆ. ಚಾದ್ ಮಾಡ್ಕೊಂಡ್ ತೊಗೊಂಬರ್ರಿ ಮಾಮಾಗ, ನಾ ಕುಂದಿರ್ತೀನಿ ಹೋರಿ.
ತಿನ್ಲಿಕ್ಕೂ ಬೇಡ್ತಾರಕ್ಕ, ಒಂದ್ ಚರಿಗೆ ನೀರ್ ತಂದು ಕೊಟ್ಟಿಲ್ಲ.
ನಿನಗೆ
ಯಾಕ ತಾವ್ ಕೊಟ್ಟಿಲ್ಲ ಏನು ಚರಿಗೆ ನೀರ?
ಎಲ್ಲಿ ಕೊಟ್ಟಿದಿ?
ಇವರಲ್ಲಿ ಎಷ್ಟು ಹೋತ ನೋಡ್ ಮಮ್ಮಿ, ಅವ ನೀರ್ ತಾವ್ ಕೊಟ್ಟೆ.
ಯಾರಿಗೂ ನಾವ ಈಗ ಮಾವ ಸುಳ್ಳು ಹೇಳ್ತಾರೋ, ಸ್ವಸ್ತಾರ ಸುಳ್ಳು ಹೇಳ್ತಾರ, ಯಾರಿಗ್ ಗೊತ್ತ?
ಎಲ್ಲಿ ತಂದು ಕೊಟ್ಟಿದಿ? ಮುಗಿ ನಾಲಿಗೆ ಹಚ್ಚಿ ತಂದು ಕೊಟ್ಟಿದ್ದ.
ಕಡಿ ಶಟಿದಿದೆ ಇಲ್ಲಿ, ನೀರ್ ಯಾವಾಗ ತಂದು ಕೊಟ್ಟಿ?
ನೀ ನಮ್ ಕೂಡ ಬಾಯಿ ಬಡ್ಕತ ಕೂತ್ರಿ, ನಿಮಗ್ ನೀರ್ ಅವಾಗ ತಂದ್ ಕೊಡ್ಬೇಕು, ನಾವ್ ಎದ್ದು ಹೋಗಿ.
ಏ, ಇರ್ಲಾಕ್ ಬಿಡ್ರಿ ಬಿಡಪ್ಪ, ಸಾದ್ರ ಸ್ವಸ್ತಾರ ಹಂಗೆ ಜಗಳ ಆಡ್ತಾರ ನಿಮ್ಗ. ಹೋಗಿ ಚಾ ಮಾಡ್ಕೊಂಡ್ ಬಾ.
ಇನ್ನೊಂದ್ ಯಾಕ ಇವ್ರಿಗೆ ಇಬ್ರು ಬರ್ಲಕ್ಕ, ಇವ್ರಿಬ್ರು ಚಲೋರ. ಈಗಿನ ಕೆಟ್ಟ ಜಗಳ ಗಂಟೆ ಈಕಿಗ್ ಬೇಡ.
ಸಣ್ಣ ಕೆಕ್ಕ ಬಾಜ ಬದ ಇನ್ನೊಬ್ಬ ಹೇಳ ಗೊತ್ತದಲ್ಲ, ಅವ್ರ ಆಯಿ ಬಲಿಗಳಕ್ಕೆ ಇಲ್ಲಿ ಇಲ್ಲ.
ಏ, ಇನ್ನ ಅಗ್ನ ಚಲೋ.
ಅದು ಇದ್ರಕ ಬೇರೆ ನಿನಗೇನು ಗೊತ್ತ?
ಏ ಮಗನ ನೀನ.
ಓ ಚಾ ಮಾಡ್ಕೊ ಹೋಗ. ಮಾವದರ್ ಕೂಡ ಇದು ಮಾಡ್ಕೊತ ಹುಡುಗಿ ಹಂಗೆ ಮಾಡ್ತಾ ಬಿಡ ಕಡೆ. ಅದ್ರದ್ದೇನು ತಂದಿ ಆರಾಮ ಅವು ಅದು.
ನೀವು ಗೋಸಂಬಂದ ಆರಾಮರಕ್ಕ.
ಎಲ್ಲಾರು ಆರಾಮದವ.
ನೀವೇನು ಇಬ್ರು ಬಂದಿರಲ್ಲ?
ಇಬ್ರು ಬಂದಿದ್ದು ಹಬ್ಬಕ್ಕ.
ಯಾಕ ಇಬ್ರು ಯಾಕೆ ಬಂದಿರಿ? ಒಬ್ರು ಬರ್ಬೇಕು, ಯಾರ ಕರ್ಲಿಕ್ಕ?
ನನಗ ಹಚ್ಕೊಟ್ಟು ಆತ ಇವ ಅನ್ನವ, ಏ ನಂಬಲ್ ರೊಕ್ಕರಪ್ಪ ಅಂತ ನಾ ಅಂದ.
ಹಾಂ
ಏ ನೀನ ಹೋಗು ಸಣ್ಣವಾಗಿ ಅಂತಂದನು.
ಹ್ಞೂ
ಏ ಸಣ್ಣವಾಗಿ ನಾ ಹೋಗಂಗಿಲ್ಲ, ದೊಡ್ಡವಾಗಿ ನೀನ ಹೋಗಪ್ಪ ಅಂತಂದ.
ಹೌದು, ನಾನು ಒಂದು ವಿಚಾರ ಮಾಡ್ಬೇಕು. ನೀವು ಇಷ್ಟು ದಿನ ಎಂತೆಂಥ ಹಬ್ಬ ಹೋದ ಕರ್ಲಿಕ್ಕೆ ಬಂದಿರಿ, ನಾಗರ ಪಂಚಮಿ ಒಳಗೆ ಕರ್ಲಿಕ್ಕೆ ಬಂದಿರಿ ನನಗೆ.
ಮತ್ತೆ ಎಲ್ಲರಿಗೂ ಹಗ್ಗದವ್ರಿಗೆ ಹಬ್ಬಕ್ಕೆ ಕರ್ಕೊಂಡ್ ಬ ಹೊಂಟ್ರ.
ಜೋಕಾಲಿ ಹಬ್ಬ ಅದ, ಎಲ್ಲಾರು ಕರ್ಕೊಂಬಂದು ಕರ್ಲಿಕ್ಕೆ ಹೊಂಟ್ರ, ಅದಕ್ಕೆ ನಾವು ಬಂದಿದ್ದೇವೆ ಕರ್ಲಿಕ್ಕೆ.
ನಿನಗೆ ತೂಗ್ತಾರತ್ತ ಜೋಕಳ ಹಂಗ ತೂಗಲ್ಲ ತೊಟ್ಟ. ಎಟ್ ಕೈ ಹರಾನ ಇಬ್ರು. ಹ್ಞೂ, ಎಟ್ ಕೈ ಹಣ ಅಣ್ಣ ಕರಿ ಮನೆ ಒಯ್ದಿ.
ಏ ಮಾತಾಡಿ ಬೈಬಾರ್ದು ಯವ್ವ, ಹುಚ್ಚಿ.
ಏಯ್ ಬಾಯಿ ಕಡೆ ನಿಂದು.
ನೋಡ್ಯಾಕ ನೋಡ್ ನೋಡ್ ಭಯ ನೋಡು.
ಏಯ್
ಅಯ್ ಸಾದರ ಮಾದರ್ ಇದ್ರು ಬೈತಾರ, ಮಾಡ್ದ ಮಾದರ
ಮಾವದಾರ ಇದ್ರ ಮತ್ತೆ ಬೈತಾರ, ನೀವು ಬೈಯಲ್ಲ ನಮಗ?
ನೀವು ಬಯಲೇನು?
ನಾವು ನಗ್ರ ಆಡಿದ್ರೆ ನೀವು ನಗ್ರ ಆಡ್ಸ್ಕೋತ್ರಿ.
ಹಾ, ನೋಡಪ್ಪ, ನೀ ಬಾಳ ಹಾಡ್ರದಿ.
ಹಾ
ಜಗಳ ಆಡ್ತಾರ ತೋರ, ಅವ್ರ ಹಕ್ಕದ ನಿಮ್ಗೆ ಕೂಡ ಜಗಳ ಆಡೋದು. ಅಕ್ಕನ ಮಕ್ಕಳೆಲ್ಲ ಜಗಳ ಆಡ್ತಾರ, ಅದು ಹೋಲಿ. ಮತ್ತೆ ನನ್ನ ಮಕ್ಕಳಿಗೆ ಒಂದಿಟ್ಟು ತಿರ್ಲಾಕನ ತರಬಾರ್ದ, ಮತ್ತೆ ಅವ್ರ ಅನ್ನ ಬೈತಾರ ನೋಡಿ ಅಕ್ಕ ಅದು ಅದ.
ಮತ್ ನಡ್ಕೋತ ಬಂದಿದ ಎಲ್ಲಿ ತಿಲ್ಲಕ್ ತಗೊಂಬರ್ಲಿ.
ನಡ್ಕೋತ ಬಂದಿದ್ದ ಒಂದು ಅಂಗಡಿ ಚಾಲು ಇಲ್ಲ ಈ ಊರಾಗ ಕೇಳಿವು.
ಯಾಕ ನಿಮ್ಮ ಊರಾದ ಹಿಡ್ಕೊಂಡ್ ಬರ್ಬೇಕು?
ತಗೋ ಕುಡ್ರಿ ಚಾ.
ಶಾಲಿಗಿದ್ದಿ ಏ ಕಾಲ್ ಮ್ಯಾಗ
ಏನೇನು ಚಲ್ಲಿ
ಚಲ್ರಿ ನಿಮ್ ಗಾಲ್ ಮ್ಯಾಗ.
ಏ ಕುಡಿ ತೋರಿ,
ಕುಡಿ ಚಾ ಕುಡಿ, ಬಂದಿದ್ರೆ ಕುಡಿ ಚಾ.
ಹ್ಯಾಂಗ ಚಾ ಕೊಡೋದು ಪದ್ಧತಿ ಇದು?
ಏ ತೋರಿ ಕುಡೀರಿ, ಹಂಗ ಕೊಡ್ತಾರ.
ಸುಮ್ ಬಾಯಾಗ ಬರ್ಕು,
ಕುಡಿ ಅಪ್ಪ. ಏನ ನೀ ಎಂತ ಇದ್ದಿ?
ಈಗ ಸುಮ್ ಹಿಂಗ್ ಬಾಯಾಗ ಬರ್ಕು.
ಈಗ ಹಿಡಿ ಹಿಡಿ. ಬರ್ಕೋ ಬಾಯಾಗ.
ಏ ಯವ್ವ ಬಾಯ್ ಸುಟ್ರು ಯವ್ವ.
ಬರ್ಕೋ.
ಹಿಂಗ್ಯಾಕ ಯಾಕ ಚುಕ್ಕೊಳಗ ಪದ್ಧತಿ ಕಲ್ಸಿದಿಲ್ಲ?
ಚಾ ಬಾಯಾಗ ಬರ್ಕಲಿಕತ್ತಾರ.
ಮತ್ ಸಾದರ್ ಮಾದರ್ ಇದ್ರಿ ಮಾಡ್ತಾರ ತಗೋ, ಬಾಯಾಗ ಬರ್ಕ್ಯಾರ ನವ್ರನು.
ಏನ್ ಸುಡ ಚಾ ಬರ್ಕದ ಹಂಗ?
ನೀನ್ ತಲೆ ಮೇಲೆ ಚಲರಿತ್ತು ಅದಿಟ್ಟು ಕೂಗಲೇ ಹೋತಿ ನೀನು.
ತಲೆನ ಸುರಿತಿ ನೋಡ್ ಹಿಡಿ.
ಹಿಂಗೆ ಮಾತಾಡೋದು ಪದ್ಧತಿ ಕಲ್ಸಿಲ್ಲವ ನೀರೇ.
ಎಲ್ಲ ಕಲ್ಸೀನಿ, ಸುಮ್ ಮಾಡ್ತಾವ.
ಒಣ ಕುಡ್ಡಾಗದ ಸುಮ್
ಸಿಟ್ಟಿಗೆ ಗಪ್ಪ, ಸಿಟ್ಟಿಗೆ ಬಂದಾವ ಅವು. ನೀವು ಭಾಳ ಜನಕ್ಕೆ ಬರ್ತಿರಲ್ಲ, ಹಂಗೆ ಸಿಟ್ಟಿಗೆ ಬರ್ತಾರ. ನೀವು ಒಟ್ಟ ಕರ್ನೆ ಕರೆ ಅವ್ರು ಅಂದಂಗ ಒಂದ್ ಹಬ್ಬ ಕನಸಿನಾಗ ತರತಾಗಲ್ಲ. ಯಾಕೋ ಈ ಹಬ್ಬಕ್ಕೆ ಬಂದಿರಿ, ಏನು ಹಿಂದಿನ ಪ್ಲೇನ್ ಇಟ್ಕೊಂಡ್ ಬಂದಿರಿ ಯಾರಿಗೆ ಗೊತ್ತು. ನೀವು ಹಂಗ ಅದಿರಿ, ಅವ್ರಂಗ ಅವ್ರ ಅಂದಂಗ ಮಾಡ್ತೀರಿ.
ಇಷ್ಟೊಂದ್ ರೊಕ್ಕ ಕಲಾಸ ಆಗ ಅದಕ್ಕೆ ಅದ ನಿಮ್ಮಲ್ಲಿ ಸುಳ್ಳು ಹೋಗ್ಬೇಕಂತ
ನಾ ಏನ್ ರೊಕ್ಕ ಕೊಡ್ಲಿ ಬಿಡ ನೇನ.
ಹಾ, ಇಸ್ಕೊಂಡ್ ಹೋಗಲ್ಲ ಯಾವ. ಹಾ, ಹೇಳ್ತಾಳೆ ಇಲ್ಲಿ.
ಏಟ್ ಹೇಳ್ತೀರ ಮತ್ರ
ನಾನು ರೊಕ್ಕ ಹೊಲಿಗೆ ಬಂದಿದ್ದೇವೆ ನಿಮ್ಮ ಬಂದಿದ್ದು.
ಇರೋದಕ್ಕಿಂತ ಬತ್ತೈತಿ.
ನೀ ಏಟ್ ಏಟ್ ಎದ್ದಿದಲ್ಲ.
ಹಾ, ಸುಮ್ಮ ಅಕ್ಕಳ ಮಗಳು ಆಳತಳಕ ಗಪ್ ಕೂತೀನಿ ನಾನು.
ಇರ್ಲಾಕ್ ಬಿಡು, ಜಗಳ ಆಡ್ಬೇಡ್ರಿ ಈಗ ಗಪ್ಪ ಗಪ್ರಪ್ಪ. ನೀವು ಏನೋ ಅವ್ರ ಬಾಯಿಗೆ ಹತ್ತಿರ ಮೊದಲೇ ಕ್ಯಾಟ್ ಬೆರಕೆ ಪೋರ್ಗಳು. ಏ ತಂಗಿ ಹೋಗ್ಬಿಡು, ಏ ನೀವು
ಏನು ಸೀಗರ್ ಕಂಟೆ ಅದ?
ಏನು ಕದ್ರ ಕಟ್ಟಿದೆ
ಹೋರಿ ಗಪ್ಪ ಒಬ್ಬ ಹುಡುಕಿ ನೋಡು. ಸಾದ್ರ ಮಾದ್ರ ಜರ ಚಂದ ಮಾತಾಡ್ರಿ.
ನೋಡಾರ ಹಾ ಮಾಡ್ತಾರ.
ಹಾಂ ಹಂಗೆ ಮಾಡ್ತಾ ಬಿಡು ಅಂದ್ರೆ. ಇದು ನೀವು ಹೋರಿ ಅಡುಗೆ ಮಾಡೋರು, ಮಾವದವ್ರಿಗೆ ಉಳ್ಳು ಅಡುಗೆ ಮಾಡೋರು ಹೋಗಿ ಹೋರಿ.
ಅಡಿಗೆ ಮಾಡಿ ಕುಡ್ಬೇಕು ಇರಿಗೆ.
ಬರೇ ಏನ
ಅಡಿಗೆ ಮಾಡ್ಕೊಡ್ಬೇಕಿರಿ.
ಕಡೆ ಕಡೆ ನನಗೂ ಹಂಗೆ ಮಾಡ್ಲಕತ್ತಾರ. ನಮ್ಮ ತಮ್ಮದಾರ ಬರಲ್ಲ, ಅಪ್ಪ ಮಕ್ಕಳು ಹೊಸ ಮಂದಿ ಒಂದಾಗ ನನಗೆ ಹಂಗಸ್ತಾರ, ಬರಲ್ಲ ಬಿಡ್ಲತ್ತ. ನೀವು ಅವ್ರು ಅಂದಂಗೆ ಮಾಡ್ತೀರಿ.
ಕೆಲಸ ಇರ್ತಾವ, ಬರೋದೆಲ್ಲ ಆತದ. ಹಬ್ಬ ತಳಕೆ ಬಂದಿದ್ದು.
ಎಂಥ ಕೆಲಸ ಅಕ್ಕ ತಂಗಿಯರ್ಕಿಂತ ಹೆಚ್ಚಿಂದ ಏನು ಕೆಲಸ ನಿಮಗೆ? ನನಗೆ ಅದು ಹೇಳ್ರಿ. ಹಾಂ, ಈ ಹಬ್ಬ ಅದು ಒಂದು ಹಬ್ಬಕ್ಕೆ ಬಂದಿರಿ ನೀವು, ಈಗ ನಾಗರ ಪಂಚಮಿ ಬಂದಿರಿ.
ಇಲ್ಲೇ ಆಡು.
ಆ ಕಡೆ ಈ ಕಡೆ ಕೆಲಸ, ಗಾಡಿ ಮೋಟ್ರ, ಹೊಲ್ದಾಗ ಬಿತ್ತವು ಹರ್ಗವು, ಎಡಿ ಅದು ಹೊಡೆ ಇರ್ತಾವ, ಕೆಲಸ ಇರ್ತಾವ.
ಏನಪ್ಪ, ನಿಮ್ಮದು ನೀವೇ ಹೇಳ್ಕೊತ ನಿಂದಿರ್ತೀರಿ. ನಮಗೆ ಇಲ್ಲಿ ನೋಡಿದ್ರೆ ದಿನ ಎದ್ದು ಒಂದ್ ದಿನ ಅದೇ ಹಂಗಸ್ತಾರ.
ಹಂಗಸದಾಕ ಕರ್ಕೊಂಡ್ ಹೋಗು. ಈ ಸಲ ಬಂದಿವಲ್ಲ, ಕರ್ಕೊಂಡ್ ಹೋಗ್ಲಿಕ್ಕೆ ಅಣ್ಣನ ಕಲ್ತೀವಿ, ಹೋಯ್ತ ತಗೋ.
ಮೂಗದ ಎಟ್ಟು ಮಂಡ ಆಗ್ಯದಲ್ಲ ಆಕಿಂದು.
ನಿಂದ ಎಟ್ಟು ಉದ್ದ ಆಗ್ಯದಲ್ಲ.
ಗಪ್ಪ ಮಾ ಮೂಗಕ್ಕೆ ಮಾಡ್ತೈತೆ ಮನಾರ್ ಚಲೋ ಅದ ನನ್ನ ಮಗಳು ಮೂಗು. ನೀ ಏನು ಹಂಗಸ್ರಕತ್ತೈತಪ್ಪ? ಹೋಗ ಹಾಕ್ದಾರ ಕೊಡು, ಹೋಗು ನೀನು. ಯಾವ್ದು ಹೋಗು ಹೋಗು, ಸುಮ್ ಹೋಗು. ಕಿರ್ಕಿರಿ ಮಾಡ್ಕೊತ ಅಡುಗೆ ಮಾಡಿ ನಡ್ರಿ, ಕುಂದಿರ್ತೇವೆ ನಾ ಜರ.
ಇಲ್ಲ.
ಹಿಂಗೆ ನೋಡು, ಏನಮನ ಮಾಡ್ತಾರೆ ಮನ್ಯಾಗ, ನಿಮಗೆ ಗೊತ್ತಿಲ್ಲ.
ಹ್ಮ್.
ಹಿಂಗೆ ಉಸ್ತು ಮುಂದೆ ಒಂದು ಆ ಥರ ಸುಮ್ಮನೆ ಅವ್ರ ಮುಂದೆ ಏನಾರ ಅನ್ನ ಹೆಚ್ಚಿನ ಇದು ಮಾಡ್ತಾರೆ, ಸುಮ್ಮ ಕುಂದಿರ್ತೀನಿ. ಹಿಂಗೆ ಹಂಗಸ್ತಾರ. ನೀವು ಬಂದು ಹೋಗಿ ಒಂದು ಫೋನ್ ಸತಕ ಹಚ್ಚಲ್ಲ ನೀವು.
ನಿಮ್ಮದ ಹೋಗೋದು ಬರೋದು ಎಲ್ಲ ಮಾಡ್ತಾ ತಗೋಕ.
ಏನು ಹೇಳೋದು, ಏನು ಸುದ್ದಿ? ಯಾಕೆ ಅವನು ಹಾಗೆ ಮಾಡ್ತಾಳೆ ಮನ್ಯಾಗ, ನೀವು ಇಬ್ರು ಹಾಗೆ. ನೀವು ಆಯ್ತು, ಲಗ್ನ ಮುಹೂರ್ತ ಎಂದು ಮಾಡ್ಕೋತೀರಿ, ಹ್ಯಾಂಗೆ ಮಾಡ್ತೀರಿ?
ಒಂದು ಕೊಡ್ತೀಯ ಹಂಗ?
ಏನು ಕೊಡೋದು ನನ್ನ ಕೈಯಾಗ ಏನದ ಕಾರ್ಬಾರ?
ಹ್ಞೂ, ಮತ್ತೆ ಯಾರ ಕೈಗದ?
ಎಲ್ಲ ಅವ್ರ ಅಪ್ಪನ ಕೈಯಾಗ. ಅವ್ರ ಮಾಡ್ಕೋತೀನಿ ಅಂದ್ರೆ ಕೊಡೋದು. ನನ್ನ ಕೈಯಾಗ ಏನದ? ಅವ್ರ ಅಪ್ಪಗೆ ಕೇಳ್ರಿ.
ಅಚ್ಚ, ಆ ಮರ್ಸಲ್ ಪೋರಿ ಕೊಡೋಕ ಒಂದಕ್ಕ ಎರಡನೇದಕ್ಕ.
ಅವ್ರು ಮಾಡ್ಕೋಬೇಕಲ್ಲಪ್ಪ.
ಮಾಡ್ಕೊತಾಳ.
ಈಗಿನ ಮಕ್ಕಳು ಇವು ನೋಡು, ಗೊತ್ತೇ ಅದ ನಿಮಗೆ. ಕೇಳ್ರಿ, ಅವ್ರ ಅಪ್ಪಗೆ ಕೇಳ್ರಿ. ನನ್ನ ಕೈಯಾಗ ಏನಿಲ್ಲ. ಆದ್ರೂ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ, ಇಲ್ಲತ್ತಿಲ್ಲ.
ನೀ ಹೇಳಿದ್ರೆ ಮಾಮ ಹ್ಞೂ ಅಂತಾನ.
ನೀ ಒಳಗೆ ಒಯ್ದು ಹ್ಞೂ ಹ್ಞೂ ಅನಿಸ್ಬಿಡು ಅವನಿಗೆ ನೀ.
ನೀನೇ ಗಪ್ಪೆ ಕೂತ್ರ ಅವೇನು?
ಹೇಳ್ತೀನಿ ನಾನು.
ನೀ ಹೇಳು.
ನನಗೂ ಹಂಬಲ ಅದ, ತವ್ರ ಮನೆ ಕೊಡ್ಬೇಕು, ನನಗೆ ಬಗ್ಗೆ ಬರಕ್ಕೆ ಬಾಕಲಿ ಇರ್ತದ. ನನಗೂ ಹಂಬಲ ಅದ, ಇಲ್ಲತ್ತಿಲ್ಲ. ಕೇಳ್ತೀನಿ, ಬರ್ತಾನ. ಈಗ ಬರೋ ಟೈಮ್ ಆಗ್ಯದ ಒಂದು. ಬಂದ ನೋಡಿಗಮ್ಮ.
ಬಾ ಬಾ ಬಾ.
ಬಾ ಮಾಮ, ಆರಾಮ?
ಆರಾಮಿದ್ದಿ ಮಮ್ಮ?
ಆರಾಮದಿನೋ, ನನಗೇನು ಬ್ಯಾನ್ ಆಗೈತಿ? ಆರಾಮದೀನಿ ನಾನು. ನಿಮಗೇನಾಗೈತಿ?
ಏನು ಮಾವ, ಆರಾಮಿದಿ ಮಾವ?
ಏ ಏನು 24 ಗಂಟೆ ಬರೀ ಕುಡಿಯೋದು
ನನ್ನ ಹಿಂಗೆ ಮಾತಾಡ್ತಿ.
ಹ್ಞೂ, ಏನು ನಾ ದುಡಿತೀನಿ, ನಾ ಕುಡಿತೀನಿ, ನೀವೇನು ಕೊಡ್ತೀರನ?
ಮಾಡ್ತಿ.
ನೀವೇ ಕೊಡೋರು?
ನಾವು ಕೊಡಂಗಿಲ್ಲ ಬಿಡು ಮಾಮ, ಅಕ್ಕಗಾರ ಚಂದ ನೋಡ್ಕೊಂಡ್ರೆ ಸಾಕು.
ಹಾಂ ಹ್ಞೂ, ಆಕಿಗೇನು ಕಮ್ಮಿ ಇಟ್ಟೀನಿ, ಕಡಿಮೆ ಮಾಡೀನಿ? ನಿಮಗೆ ಹೇಳಿದ್ಲನು? ಏನು ನಿಮ್ಗೆ ಬಂದು ಕೇಳಿದ್ಲ ಏನ್ರ?
ನನಗೇನು ಹೇಳಿಲ್ಲ, ಆದ್ರೆ ನಾ ಉದಾಹರಣೆ ಹೇಳ್ತೀನಿ ನಿನಗ.
ಹಾಂ, ಮತ್ತೆ ಉದಾಹರಣೆ ಏನು ಹೇಳ್ತೋ? ಮೈ ಬಗ್ಗೆ ದುಡಿದ ಕಲಿ ನೋಡು, ಕಂಡ ಕರಗಿಲ್ಲ ಕುಂಡಿ ಕರಗಿಲ್ಲ, ಹಂಗೆ ಇದೆ. ಇನ್ನ ಉಬ್ಬಾಗತ್ತಿ ಕಡಿಮೆ ಆಗಾವಲ್ಲಿ. ನನಗೆ ಹೇಳ್ತಾರೆ ಅವರು ದುಡಿದು. ನಾ ದುಡಿತೀನಿ, ಕುಡಿತೀನಿ.
24 ಗಂಟೆ ಅದಕ್ಕೆ ಅದ್ರಾಗಿದ್ರೆ ಹೆಂಗೆ ಮುಂದೆ?
ಹಂಗ್ಯಾಕೆ ಮಾತಾಡ್ತೀನಿ? ನಮ್ಮ ತಮ್ಮದವ್ರು ಅಪರೂಪ ಬಂದಾರ ಹಬ್ಬಕ್ಕೆ ಕರ್ಲಿಕ್ಕೆ, ಮಾತಾಡೋ ಜರ ರೀತಿಲಿ ಮಾತಾಡ ಹಂಗ್ಯಾಕ?
ಹ್ಞೂ, ನೋಡಿ, ನನಗೆ ಕೇಳ್ತಾರೆ ಆರಾಮದಿಲ್ಲ ಮಾಮ ಅಂತ. ಸ್ಟಡಿ ಇದನ್ನ ಯಾವಾಗಲೂ ಕಂಡೀಷನ್.
ಹ್ಞೂ, ಕೇಳೋದು ಹಾಕದ ಹಿಂಗ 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 ಮಾಡ್ಲತ್ತೀವಲ್ಲ ಮಾಮ, ಹ್ಯಾಂಗ ನೀ?
ನೋಡು, ನಿಮ್ಮ ಸಂಬಂಧ ಪ್ಯಾಂಟ್ ಬಿಟ್ಟು ಲುಂಗಿಗೆ ಬಂದೀನಿ ನಾನು. ನಿಮ್ಮ ಸಂಬಂಧ ಪ್ಯಾಂಟ್ ಮಾರಿಬಿಟ್ಟಿನಿ ನಾನು. ಕೊಟ್ಟು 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 ಪ್ಯಾಂಟ್ ಹೋಗೈತೆ ನಂದು.
ಏನು ಕೊಟ್ರಿ ಅಂತದ?
ಕೊಟ್ಟಾಳ ಇಲ್ಲಿ, ಅದಕ್ಕಂತ ಲುಂಗಿ ಸುತ್ತ ಅಡ್ಯಾಡಕತ್ತೀನಿ ಈಗ.
ಯಾರಿಗೆ ಯಾರಿಗೆ ಕೊಟ್ಟಾರ್ರಿ?
ನಿಮ್ಗೆ ಇಬ್ಬರಿಗೆ.
ನಮ್ಗ?
ಹ್ಞೂ, ಮತ್ತೆ ಯಾರಿಗೆ ಕೊಡ್ತಾಳ?
ಇನ್ನ ನಾವು ಕೊಟ್ಟಿದ್ದ ನಿಮಗ.
ಏನು ಕೊಟ್ಟಿವೋ ಹಡಬು ಶಂಕರ,
ಮನಾರ ಗಾಡಿ ಕೊಟ್ಟಿದ್ದು, ಟಿಪ್ಪರ್ ಕೊಟ್ಟಿದ್ದು, ಅವೆಲ್ಲ ಮಾರ್ಕೊಂಡ್ ತಿಂದಿದಿ.
ಹಡಬು ಶಂಕರ ಬಿದ್ದ ನೋಡು, ಜಂಗ್ ಹತ್ತೇವ್ ನೋಡು, ಹೋಗಿ ತೊಗೊಂಡ್ ಹೋಗೋ.
ಹ್ಯಾಂಗ ಹತ್ತಲಿ ಬಿಡ್ಲಿ, ಅದು ನಿನಗೆ ಬಿಟ್ಟ ವಿಷಯ.
ಸೆಕೆಂಡ್ ಹ್ಯಾಂಡ್ ತಂದು ಕ್ಯಾಟ್ ಅದಕ್ಕೆ ಪೇಂಟ್ ಹೊಡೆದು ಕೊಟ್ಟು ಕಳ್ಸಿರಿ.
ಹಾ, ನಡೆಯಲಿ, ರೂಮ್ದಾಗ ಡಾಕ್ಯುಮೆಂಟ್ಸ್ ಅವ ನಾನು.
ನಿಮ್ದು ಹೇಳ್ತೀನಿ ನಾನು ಮುಂದೆ ಸುಮ್ ಕುಂದ್ರ. ಏನ್ ಒಯ್ಯಾಕ ಬಂದೆ? ಅಟ್ ಒಯ್, ಸುಮ್ ತೊಗೊಂಡ್ ಹೋಗು.
ಯಾಕೆ ಹೋಲಿ ಕೋಲಿ?
ಅವ್ರೇನು ಯಾಕೆ ಬರ್ತಾರ? ನನಗೆ ಹಬ್ಬ ಕರ್ಲಿಕ್ಕೆ ಬಂದಾರ ಏನು? ನಿನ್ನ ಮಕ್ಕಳು ಹೇಳ್ತಾನೆ ಹಂಗೆ ಮಾತಾಡೋದಾರ, ನೀನು ಹಂಗೆ ಮಾತಾಡಬೇಡ.
ಅದೊಂದ್ ಯಾವ ಅವ್ರದ್ದು ಗೊತ್ತೈತಿ, ಮತ್ತೆ ಇವ್ರ ಹಣೆ ಬರ ಗೊತ್ತೈತಿ ಅಂತಾರ ಅವರು.
ಹಣ ಬಾರ್ ಗೊತ್ತ ಏನು? ಹಣ ಬಾರ್ ಗೊತ್ತೈತೆ ಅಂತ ಯಾರ ನಾಟಕ ಏನು ಅಕ್ಕಿಗಳಾರ ನಮ್ಮ ಅಂತಂದಾರ ಏನು ಮಾತಾಡೋದು?
ನೋಡು, ನಾ ನೋಡು, ದುಡ್ದು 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 ಹೆಂಗ ಸ್ವರ್ಗೀನಿ, ಇವ್ರು ನೋಡು.
ಹಬ್ಬಕ್ಕೆ ಕರ್ಕೊಂಡು ಹೋಗ್ತೇವೆ ಮಾಮ ಮುಂಜಾನೆ ಅಕ್ಕಗ.
ಯಾವ ಹಬ್ಬಕ್ಕ?
ನಾಗರಮೇಶ್ ಹಬ್ಬಕ್ಕ.
ಇದೊಂದು ಹಬ್ಬ ಯಾವ ಮಾಡ್ಕೊಂಡ್ ಬರ್ತೀರಿ ಇಬ್ರು ಕೂಡಿ?
ಏ ಮಾಮ, ಅಕ್ಕಗ ಒಬ್ಬಾಕಿ ಒಯ್ಲಿರ್ತೀವಿ ನಾವು.
ನೀನು ನಡಿ ಸಂಗಟ.
ನೀ ಬಿ ನಡಿ, ಚುಕ್ಕೊಳ ಬಿ ಬರ್ಲಕ್ಕ.
ಏ ಅಪ್ಪ, ನಮಸ್ಕಾರ ಮಾರ, ನಿಮ್ಮ ಮನೆ ಸನಿಕ್ ಬರಲ್ಲ ನಾನು. ಒಯ್ದ್ರ ಹಾಕೋಬೇಕು ಒಯ್ರಿ, ಅವ್ರ ಹೊಸರು ಇಲ್ಲೇ ಬಿಟ್ಟವ್ರಿ ಅವ್ರಿಗೆ.
ಮತ್ ಕೇಳಿಲ್ಲ ಅಂತ ಹೇಳಕ್ಕೆ ಮತ್ತೆ ಅಕ್ಕಗ ಟಾರ್ಚರ್ ಮಾಡಿ ಮತ್ತೆ ಹಬ್ಬ ಮುಗ್ಸ್ಕೊಂಡ್ ಬರ್ನ.
ಅದೊಂದು ಹಬ್ಬ ನಾವು ಮಾಡ್ಕೊಂಡ್ ಬಂದಾರ ಇಲ್ಲಿ ಇಬ್ರು. ಒಬ್ರು ಬರಕ್ ಏನಾಗಿತ್ತು?
ನಾ ಕೇಳೋದಂದ್ರೆ ಕೇಳ್ದ ಮಾಮ, ಬರೋದಿತ್ತು ಬಾ.
ಏ ಹಡಬ ಶಂಕರ, ಆ ಹಡಬ ಶಂಕರ, ನಿನಗೇನಾಗಿತ್ತು ಒಬ್ಬನೇ ಬರಾಕ?
ನೋಡ ಯಾಕ ಹೊಡ್ಲಿಕ್ಕ ಕೈ ಎತ್ತಾನ ಏನು?
ಬಡ ಜರ ಕುಡ್ದದ ಹಂಗೆ ಮಾಡ್ತದ.
ನಾ ಮೊದಲೇ ಹೇಳ್ತೀನಿ, 15 ದಿನ ಇಟ್ಕೋತೀನಿ ನೋಡಪ್ಪ, ಏನೇ ದಿನ ದಿನ.
ಇಬ್ಬಿಬ್ರು ಪೂರಾ ಫ್ಯಾಮಿಲಿ ಬರ್ಬೇಕು ಕರ್ಯಾಕ.
ಫ್ಯಾಮ್ಲಿ ಅಂತ ಅಲ್ಲ, ಏನು ಮಾತಾಡಕತ್ತಿದ್ವಿ? ಹುಚ್ಚಿಗಿಚ್ಚಿದ್ದೇನ ಜರ ಕುಡುದಂದ್ರೆ ನೀ ಯಾರ ಮಾತಿನ ಅರಿವೇ ಇರಲ್ಲ. ಅವ್ರಿಬ್ರು ಕಾಲ್ತು ಬಂದಾರ ಅಣ್ಣ ತಮ್ಮದೇರು, ನಾವು ಹೋಗಿ ನೀವು ಹೋಗತ್ತ ಅವರು ನಮಗೆ ಯಾರ ಅವ್ರದ್ದು ಮನ್ಯಾಗ ಜಗಳ ನಡೆದಿರ್ತದ.
ಇಬ್ಬಿಬ್ರು ಬರ್ತಾರ, ಇಬ್ಬಿಬ್ರು ಕರ್ಯಾಕ ಯಾವ ಒಬ್ರು ಬರ್ತಾರ? ಹುಚ್ಚ ಶೈನಿ, ನೀನು ಹಂಗೆ ಅದೆಯಲ್ಲ.
ಬಂದಾರ ಇಬ್ರು ಕಾಲ್ತು ಬಂದಾರ, ಏನಾಯ್ತು? ಇಬ್ರು ಬಂದಾರ.
ಇವ್ರು ಇಬ್ರು ಕೂಡಿ ಎದಕ್ ಬಂದಾರ ಗೊತ್ತೈತೆ ನನಗೆ. ಪ್ಲಾನ್ ಮಾಡ್ಕೊಂಡ ಬಂದಾರ ಇವ್ರು.
ಏನ್ ಪ್ಲಾನ್ ಮಾಡ್ಕೊಂಡ್ ಬರ್ತಾರ? ಆಟೋ ಗತಿಗಟ್ಟಾರ ಅವ್ರು.
ಅಂದ್ರ ಒಬ್ಬನೇ ಬಂದ್ರ ಸ್ವಲ್ಪ ಆಗತ್ತ, ಇಬ್ರು ಬಂದ್ರ ದಬಾಸು ಯಾಕಾಗತ್ತ ಅಂತ ಇಬ್ರು ಪ್ಲಾನ್ ಮಾಡ್ಕೊಂಡ್ ಬಂದಾರ.
ಏನದಪ್ಪ ನಿನ್ ಮನ್ಯಾಗ ಮಾವ ಏನ ಇಟ್ಟಿದ್ ಮನ್ಯಾಗ?
ಏನದ?
ಹಡಬ ಶಂಕರ, ಈಚೆ ಕಡೆ ಕೊಟ್ರೆ ಈಚೆ ಕಡೆ
ಎಲ್ಲ
ಹಾ,
ಬಾಯ್ಬೇಕು.
ಎಲ್ಲ ಮೂಲಿಗೆ ಬಿದ್ದಾವ ಕೊಳತು.
ಅಯ್ಯ ಕೊಳತ, ನೀವು ಕೊಟ್ಟಿದ್ದ ಕೊಳತ್ ಬಿದ್ದಾವ ನಮ್ಮ ಹಂಗೆ ಅದಾವು.
ಅವ ಎಲ್ಲ ಕೊಟ್ಟು ಕೊಟ್ಟು ಎಲ್ಲ ಇಟ್ಟು ಸಾಲ ಆಗ್ಯದ ನಮ್ಮ ತಲೆ ಮ್ಯಾಗ.
ಹ್ಞೂ.
ಹೇಳ್ತಾನೆ ಇಲ್ಲಿ ಕೂತಿ ದಾರು ಕುಡ್ದಕ್ಕೆ. ಏನು ಸುಮ್ ಇಡ್ತಾಕ ಮರ್ಯಾದೆ ಕೊಟ್ಟೀನಿ.
ಏ ಕಳ್ಸಂಗಿಲ್ಲ ನೋಡು, ಬರ. ಏನ್ ಹೊಡಿತಿ? ಏನ ಹೊಡಿತಿ? ಹೊಡಿತಿ?
ಸುಮ್ಮ ಬಿಟ್ಟಿನ ಮಾವ ಅಂತ ಹೇಳಿ ಗಪ್ ಕೂತಿ ನಾನು.
ಏ ಹೊಡಿತಿ? ಹೊಡಿತಿ?
ಹಂಗ್ಯಾಕದು ಮಾಡೋದು ನಮ್ಮ ಅಣ್ಣ ತಮ್ಮದ್ರಲ್ಲಿ ಮಂತಾನ ಬರ್ನ ಕಿಮ್ಮತ್ತಿಲ್ದಂಗ ಮಾಡ್ತೇನೆ ನಾನು.
ಹೊಡಿತನಾ?
ಆಟೋನ ಗತಿಗಟ್ಟಾರ ಏನು?
ನಾ ಅಂದಲ್ಲ ಯಾವ ಹಬ್ಬಕ್ಕೆ ಬಿ ಕರ್ಕೊಂಡ್ ಬರ್ಲಕ್ಕ ನಿನಗ.
ಏ ಬರಬಾಡ, ಈಸ್ ದಿನ ಏನ್ ಬಂದಿ ಅನ್ನೋ ದೊಡ್ಡ ಕಿಸದ.
ಸುಮ್ಮ ಎಲ್ಲಾರು ಕರ್ಕೊಂಡ್ ಹೊಂಟ್ರ ತಿಳ್ಕ ನಾ ಕರ್ಕೊಂಡ್ ಹೊಂಟೀನಿ, ಹಿಂಗ್ ಮಾತಾಡೋದು.
ಮನ್ಯಾಗ ಖಾಲಿ ಆಗೈತನ ಬಂದಾರ ಇವ್ರು.
ಹ್ಞೂ, ಖಾಲಿ ಅದ, ನಡಿ ತೋರಿಸ್ತೀನಿ ನಮ್ಮ ಮನ್ಯಾಗ.
ಏನೈತೆ ಅಪ್ಪ, ಎಲ್ಲ ನೋಡಿ ತಗೋ
ಎಲ್ಲಾನು ಗತಿ ಇಲ್ಲದೆ ಕೂತಿರ್ತೇವೆ ನಾವು,
ಹಾ,
ನಿಂದು.
ನಿಮ್ಮ ಹೆಸರ ಮೇಲೆ ಕೂತಿರ್ತೇವೆ
ನಿಂದು
ಏಪ್ಪ ಹೋಲ್ ಬಿಡು.
ನಾವು.
ಮನೆ ಅಂದ ಬಿಡು ಸುಮ್ಕಂದ್ರ. ಏ ನೀವು ಸುಮ್ಕಂದ್ರ, ನಿಂದು ಮನೆ ಅಂದ ಬಿಡು, ಇಲ್ಲೇ ಬಕ್ಕನ ತೋರ್ಸ್ ನಿಂದು. ಬರೀ ಏನ 10 ರೂಪಾಯಿ ಅದು ತೋರ್ಸ್ ನನಗೆ, ತೆಗೆದು ತೋರ್ಸು.
ಏನು ತೋರಿಸ್ಲೇನು?
ನಾ ಬರೀ ಲುಂಗಿ ತೆಗೆದು ತೋರ್ಸ್ಲೇನು? ಏಸ್ ಅದಾವು ಐಫೋನು?
ಐಫೋನ್ ಅದ ನಮ್ಮ ಬೈಲಿ ಗೊತ್ತದ, ಐಫೋನ್ ಅದ.
ಅದು ಯಾರು ಇಸ್ಕೊಂಬಂದಾನ? ಬಾಡಿಗೆ ಬಾಡಿಗೆ ಒಂದ್ ದಿನಕ್ಕೆ ಬಾಡಿಗೆ ಇಸ್ಕೊಂಬಂದಾನ.
ಹಾ, ಬಾಡಿಗೆ ಇಸ್ಕೊಂಡ್ ಬರಂಗಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಅವ ನನ್ನ ಮೊಬೈಲ್ದಾಗ.
ಹಾ, ಇಬ್ರು ಪ್ಯಾಂಟ್ ಹಾಕೊಂಬಂದಿರಿ, ಇಬ್ರು
ಹಾ
ಏ ಗಪ್ರಿ ಪಾಯ್, ಗಪ್ರಿ ಅಪ್ಪ, ಏನು ಜಗಳ ಆಡಕತ್ತೀರಿ?
ಬಕ್ಕನದಾಗ 10 ರೂಪಾಯಿ ಇಲ್ಲ. ನಾ ಬರೀ ಲುಂಗಿ ತಗ ತೋರ್ಸಿನಿ, ಏಸದ ರೊಕ್ಕ
ಗಪ್ರಿ.
ಹಾ, ತೋರ್ಸು.
ತೋರ್ಸ್ಲೇನ?
ಏ ಏ ಹೇಳ್ರಪ್ಪ, ಕೈಕಾಲು ಮಾಡ್ತೋಕಾರ ಅಡುಗೆ ಮಾಡ್ದ ಊಟ ಮಾಡ್ಕತ್ತೀರಿ ನೋಡ್ರಿ.
ಇಲ್ಲೆಲ್ಲ ಬರ ಅಲ್ಲಿ ತೋರ್ಸ್ತೀನಿ ಬಾ ಹೋಗಿ.
ಹಂಗ್ಯಾಕ ಯಾಕ ಕೆಟ್ಟ ಚಿರಿ ಏನು ಒಂದ್ಸರ?
ಊಟ?
ಹಂಗೆ ಹಂಗೆ ಕ್ಯಾಟ್ ರೋಚಿಗೆ ಎದ್ದು ಮಾತಾಡ್ತದೆ, ಏನಿಲ್ಲ.
ಹಾ,
ಬಾತಲ್ಲಿ ಅವಗಡೆ ಈ ಕಡೆ ಈ ಕಡೆ ಕುಡ್ದು ಏನೂ ಉಳ್ದಿಲ್ಲ.
ಸುಮ್ ಮಾವ ಅಂತ ಹೇಳಿ ಕಿಮ್ಮತ್ ಕೊಟ್ಟಿನ, ಮತ್ತೊಬ್ಬ ಆದ್ರೆ ಸೀಳು ಹಾಕ್ತಿದ್ದ.
ಏ ನಾ ಅಳಿಯ, ಸಣ್ಣ ಅಳಿಯ ಅಂತ ಸುಂಬಿಟ್ಟಿ, ಇಲ್ಲ ಅಂದ್ರೆ ನನಗೆ
ಹಾ, ಬಿಡೋ ಅಯ್ಯಪ್ಪ, ಸುಮ್ ಮಾವದವ್ರ ಮ್ಯಾಗ ಕೈ ಮಾಡ್ಬೇಡತ್ತೇಳಿ ಗಪ್ ಕೂತಿ ನಾನು.
ಅಡಿಗೆ ಏನು ಮಾಡ್ಸಿ ಉಣಕ?
ಉಂಡು ಬಂದಿಲ್ಲ ನನ್ನ ಮನ್ಯಾಗ, ನಿಮ್ಮ ಮನ್ಯಾಗ.
ಬಂದಿದ್ದೆವು ಇನ್ನು.
ಹ್ಞೂ, ಮತ್ತೆ ಇಲ್ಲಿ ಯಾಕ ಮನ್ಯಾಗ ಉಂಡು ಬಂದಾರ ಅಂತ ಬಿಡು ಹೋಲಿ.
ಏ ಬಿಡು ಅಯ್ಯಪ್ಪ.
ಅಲ್ಲಿ ಮುಂಜಾನೆ ಬಂದಿದ್ದೆವು, ಹಸು ಆಗ್ಯದ, ಕಡಿ ಕೂತಿ ಮಾತು ಹೇಳ್ಕೊತ.
ಏ ಅಡಿಗೆ ಏನು ಮಾಡಬೇಡ, ಮನ್ಯಾಗ ಉಂಡು ಬಂದಾರಂತ ಅವ್ರು.
ಊಟ ಮಾಡೋರು ಚಾ ಕುಡ.
ನಿಂದು ನಡ್ರಿ ಅಪ್ಪ, ಬಂದಿರಿ ಇಲ್ಲೇ ಕೂತೀರಿ ಮನ್ಯಾಗಾರ ನೋಡ್ರಿ ಊಟ ಮಾಡ್ಕತ್ತೀರಿ. ಇವ್ನು ಏನು ತಂದ್ರಿ?
ಇವ್ ನೋಡಿ ಎಟ್ಟು ಮಾತಾಡ್ತಾನ ಕರಿಯ.
ಏ ಬೇಡ ಯಾಕ, ಊಟ ಬಿ ಬೇಡ, ಏನು ಬೇಡ, ನೀ ತಯಾರಾಗು.
ಊಟ ಬೇಡ, ಏನೂ ಬೇಡ, ನಡಿ ತಯಾರಾಗ ನೀ.
ನನ್ನ ಮಗಳ ಕಾಲನ್ ಬನ್ನಿಲ್ಲಿವ.
ಹ್ಞೂ,
ತಯಾರಾಗಿ ಹೋಗ ಮತ್ತ.
ಮಮ್ಮಿ, ಅಡ್ಗೆ ಆಗ್ಯಾಳ.
ಆಯ್ತು ನಡ್ರಿಪ್ಪ, ಕೈಕಾಲು ತಕೊರ್ ಉಣ್ಣ ನಡ್ರಿ. ಬರ್ರಿ ಉಳುಕ್ ಬರ್ರಿ.
ಇಲ್ಲೇ ತೊಂಬ ಅಕ್ಕ, ಇಲ್ಲೇ.
ಇಲ್ಲೇ ಗಾಳಿ ಚಂದ ಆತು ಅಕ್ಕ, ಊಟ ಇಲ್ಲೇ ತೊಂಬ.
ಸರಿ ತಗೋರಪ್ಪ, ಕುಂದ್ರಿ ಅಂದ್ರೆ ಅವ್ರಿಗೆ ತಿಳಿಯಲ್ಲ, ತೊಗೊಂಬರ್ತೀನಿ.
ಹಾಕ.
ಹ್ಞೂ, ತೊಂಬ ಅಕ್ಕ. ಒಲ್ಲೆ ಅನ್ಬೇಕು, ಹೆಚ್ಚ ಚಂದ ತೊಂಬ ಅಕ್ಕ. ಹ್ಞೂ, ಇಡೋತನ ಒಲ್ಲೆ ಒಲ್ಲೆ ಅಂತಿದ್ದಲ್ಲ.
ಮಾವ.
ಹಾಂ, ಅಲ್ಲೇ ಹೋಟೆಲ್ನಾಗ ಉಂಡು ಬರೋ ಮುಂದಾಗ.
ಯಾಕ ನಮ್ಮ ಅಕ್ಕ ಜೋರಿ ಮಾಡ್ಲತ್ತ, ಊಟ ಮಾಡ್ಲತ್ತ.
ಹಾಂ, ತಂದ್ ಬಾಯ ತುರ್ಕ ತುತ್ತು.
ಯಾಕೆ ಹೋಟೆಲ್ದಾಗ ಉಂಡು ಬರ್ತಾರ? ಎರಡು ಚಂದ ಮಾತಾಡ್ತಿದ್ದಲ್ಲ, ಯಾಕೆ ಬಾಳೆ?
ಎಷ್ಟು ದೊಡ್ಡ ಸಂಖ್ಯೆ ಹೇಳ್ತಾನ, ದೊಡ್ಡ ದೊಡ್ಡ ಮಾತಾಡತ್ತಾರ ಉಂಡು ಬರೋ ಹೋಟೆಲ್ನಾಗ.
ನೀರ್
ತಾಮದಾರ ತಿನ್ನಿಸಿ ಉಣಿಸಿ ದಮ್ಮ ಮಾಡು, ದಮ್ ಮಾಡು.
ಏ ಅಪ್ಪು, ಇಷ್ಟ ಯಾಕೆ ಮಾಡ್ರಿ ಅವ್ರಿಗೆ?
ತಿನ್ನಿಸಿದ ಮಾಡ ಮತ್ತೆ ನಮ್ಮ ತಮ್ಮದಿರ ನಮ್ಮ ಮನ್ಯಾಗ.
ಬರ್ರಿ, ಊಟ ಮಾಡಕತ್ರಿ.
ಬರ್ರಿ, ಊಟ ಮಾಡಮ್ರಿ ಬಾ ಅಕ್ಕ.
ನಮ್ದ ಏನ್ ನಮ್ ಕೊಡ್ತೀವಿ, ಉಣ್ಣು ಉಣ್ಣು, ಸುಮ್ ಉಣ್ಣು.
ನೀವು ಉಣ್ರಿ, ನೀವು ಉಣ್ರಿ.
ಅವ್ನು ನಿನ್ನೆ ಮೊನ್ನೆ ಕಟ್ಟಿಗೆ ರೊಟ್ಟಿ ಇದ್ರೆ ತಂದು ಕೊಡ್ಬೇಕಿಲ್ಲ ಅವ್ರಿಗೆ.
ನೀ
ಅವೇ ತರ್ಸಿದ
ಬಾ ಅಕ್ಕ, ನಮ್ಮ ಸಂಗಟ ಬಾ.
ಉಣ ಯಪ್ಪ ಮೊದಲು ನೀ. ನಮ್ಮ ಮಮ್ಮಿಗೆ ಯಾಕೆ ಉಣಿಸ್ತೀನಿ? ನಮ್ಮ ಮಮ್ಮಿ ಉಂಡಾ ಉಂಡಾ.
ಬಿಸಿ ರೊಟ್ಟಿ ಮಾಡ್ಯಾರ.
ಇದು ಮಾಡ್ತೇವೆ, ಜೀವ ಮಾಡ್ತೇವೆ.
ಜೀವ ಮಾಡ್ತಾರ.
ಅಲ್ಲಿ ಮನ್ಯಾಗ ಮಾಡ್ರಿ ಜೀವ, ಇಲ್ಲೆಲ್ಲ.
ಏ ಮಾಮ, ಈ ಪೋರಿಗೆ ಎಲ್ಲಿ ಕೊಟ್ಟಿದ್ದೇನಿಲ್ಲ?
ಹಾ.
ಕೊಟ್ಟಾರನ್ನ ಪಪ್ಪಾನ.
ಕೊಟ್ಟಿದಿ?
ಹಾ, ಕೊಟ್ಟಿನಿ.
ಎಲ್ಲಿ?
ಹಾ, ಎಲ್ಲೇ ಎಲ್ಲೇ ಕೊಡ್ತೀನಿ, ನಿಮ್ಗೆ ಯಾಕೆ ಬೇಕು?
ನಮ್ಗೇನು ಹೇಳಿಲ್ಲ.
ನಿಮ್ಗೆ ಯಾಕೆ ಹೇಳ್ಬೇಕು?
ಕೇಳಾರ್ದೆ ಬಿಗ್ತಾನ ಮಾಡಿದ್ರಿ.
ಹಾ, ನಿಮ್ಗೆ ಯಾಕೆ ಹೇಳ್ಬೇಕು?
ಸುಮ್ ಕುಂದ್ರ, ಏನಾರ ಕೊಡ್ತೀನಿ, ಯಾಕೆ
ಹ್ಮ್, ಏನ್ ಕೊಡ್ತಿ? ಏನೈತೆ ಹೊರ್ತಾ ಕೊಡಾಕ? ದುಡ್ಯಾರ ಬಡಾರ.
ಯಾಕ ನಾ ಒಬ್ಬನ ಕೊಡ್ತೀನವ, ಯಾರಿಗಾರ ಒಬ್ಬನ ಮಾಡ್ಕೋರಿ ನೀವು ಮಾವದರಿಗೆ, ನನಗ ತವ್ರ ಮನೆ ಬೇಡ.
ನಾವಲ್ಲವ, ನಾವು
ಯಾರು ಮಾಡ್ಕೊಲ್ ನಾವು.
ನಿಮ್ ತಮ್ಮರಿಗೆ ದುಡ್ಯಾಕ ಹೇಳ ಮೊದಲ, ದುಡಿಯನ್ನ ಮೊದಲ.
ದುಡ್ತಾರ.
ಕರ್ಕೊಂಡು ಹೋಗ ಯಾಕ, ತಯಾರಾಗು.
ಮಡಿ.
ತಯಾರು ಆಲಕೇನಪ್ಪ. ಈಗ ನೋಡು, ನಾ ಹೇಳಿ ಈಗ ಸುಮ್ಮನೆ ಈಗ ಮನ್ಕಡಿದಾರ ಎಲ್ಲ ಹೈರಾಣದ ನನಗೂ. ಹಬ್ಬಕ್ಕೆ ನನಗೇನು ಬರೋದಾಗಂಗಿಲ್ಲ. ಏನ್ ಸುಮ್ಮನೆ ಮನ್ಯಾಗ ಕಿರಿಕಿರಿ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲ. ಸುಮ್ಮನೆ ಈಗ ಊಟ ಅದು ಮಾಡ್ರಿ, ಇವತ್ತೊಂದು ನೀರು, ನಾಳೆಗೆ ಹೋಗತ್ತ.
ಏ, ಇಲ್ಲಕ್ಕ, ನಾ ಬಿ ಊಟ ಮಾಡಂಗಿಲ್ಲ. ನೀನೇ ಬರಲ್ಲ ಅಂತ ನಾ ಊಟ ಮಾಡ್ಲಿಕ್ಕೆ ಹೋಮ.
ಸೋಮು ಉಂಡು ಏಟ್ ಕೊಟ್ಟಾಟ ಕೊಡ್ತಾಳ.
ಇಲ್ಲ, ಊಟ ಬಿಡಪ್ಪ.
ನಡಿ ಹೋಗ ಮಡಿ ಕರ್ಕೊಂಡು.
ಕಳ್ಸಲ್ಲ.
ಯಾಕೆ ಕಳ್ಸಲ್ಲ?
ನೋಡು, ಅವ್ರಿಗೆ ನಿಮ್ಮ ಹಣೆ ಬರ ಅವ್ರಿಗೆ ಗೊತ್ತೈತಿ.
ನೀ ಹಿಂಗೆ ಕೂತಿಯಪ್ಪ, ಹೇಳು ಕೂತಾರ ಹಂಗ.
ನಾವು ಹೋಗ್ತೇವೆ ಊರಿಗೆ.
ಏ ನಡಿ ಅವನ, ಏನ್ ಹಚ್ಚಿದಿ ಸಂಗಟ? ನಡಿ ಅಕ್ಕ, ತಯಾರಾಗ್ ನಡಿ.
ತಯಾರಾಗಿ ನಡಿ, ಹೋಗ ಮಡಿ ಊರಿಗೆ.
ನಡಿ.
ಹಂಗ್ಯಾಕೆ ಮಾಡ್ತಾರೆ ಏನು ತೀರಾ ಹುಚ್ಚರಂಗ.
ಚಾಲು ಮಾಡ್ರಿ ಗಾಡಿಗಳು.
ಏನ್ ಬೇಕಾದ್ ಮಾಡ್ಕೊಂತ ಹೋಗ್ರಿ. ನೀವು ಹೋಗಿದ್ರ ಹೋಗ್ ಒಂದಿನ, ಇವ್ರಿಗೆ ಯಾರಿಗೂ ಒಯ್ಬೇಡ.
ಆಯ್ತು ಹೋರಪ್ಪ.
ಪಪ್ಪ ಇದ್ರ ಸಂಗಟ.
ಏ, ಆಕಿ ನಿಮ್ಮ ಅಕ್ಕ ಗೇಟ್ ಕೊಡ್ತಾಳ, ಗಂಟ ತಗೊಂಡ್ ಹೋಗು.
ಹೋಗ್ ಬಿಡು ಮಾಮ, ಹೋಗು.
ಆಫೀಸ್ಗೆ ಹೋಗಿ ಬರ್ತೀನಿ, ಹೋಗಿ ಬಂದ್ ಮಾಡ್ತೀನಿ.
ಹೋಗ್ ಬಾ, ಹೋಗ್ ಬಾ.
ನಾ ಬರುತ್ತಿಲ್ಲ, ಹೋಗಿರ್ಬೇಕು ಮನೆ ಬಿಟ್ಟು.
ಆಯ್ತು ಮಾಮ, ಕರ್ಕೊಂಡು ಹೋಗ್ತೇವೆ.
ಕರ್ಕೊಂಡು ಹೋಗ್ತೇವೆ, ಹೋಗು.
ಹೆಂಗದ ನೋಡು.
ಇವ್ರಿಬ್ರನ್ನ ಕಳಿಸ್ತಾ.
ಕತ್ತಲ ಐತಲ್ಲ ಹೊಟ್ಟೆ, ನಿಮ್ ತಮ್ಮ ಕತ್ತಲ ಹೊಟ್ಟೆನ ಅಮಾಸಿ ದಿನ.
ಹಂಗೆ ಹುಡುಗಂತ ಅಂತ ಅದಕ್ಕೆ ಕರಗ.
ನೋಡ್ ಹೆಂಗದ. ನಮ್ಮ ಮಕ್ಕಳ ಕಾಲನ ಬಂದಿಲ್ಲ, ಹೆಂಗದ ನೋಡು.
ನೀವು ಹೋರಿ, ಹೋರಿ.
ಮಕ್ಕಳು ಅಲ್ಲೇ ಇಟ್ಕೋ.
ಓ ಮಾಮ, ನೀವು ಹೋರಿ.
ನೋಡ್ ಹೆಂಗದ.
ಹೋರಿ, ಆಫೀಸ್ಗೆ ಹೋರಿ ನೀವು.
ಈಗ ಸುಮ್ಮನೆ ಕುಡ್ದು ಬಂದು ಜಗಳ ತೆಗಿತಾನ. ಏನು ಮಾ ನೀವು ಮೊಬೈಲ್ನ ಒತ್ತಿ ಇಟ್ಟಿನು, ಬಿಡಿಸ್ಕೊಂಡ್ ಬಂದೀನಿ. ಮನುಷ್ಯ ಪೈಲದಂಗೆ ಉಳ್ದಿಲ್ಲವ. ಸುಮ್ಮನೆ ಮಕ್ಕಳು ಮತ್ತೆ ನೋಡಿ ಬಾಳೆ ಮಾಡೋದಪ್ಪ. ನಿಮ್ಮ ಮನ್ಯಾಗ ಬಂದ್ರೆ ನೀವೇನು ನನಗೆ ಭಾಳ ದಿನದವ್ರು ಈಡಲ್ಲ, ಮತ್ತೆ ಇಲ್ಲೇ ಸಾಯ್ಬೇಕು ನಾನು. ಡೋಲಿನೇ ಇಲ್ಲಿದೆ ಹೋಗ್ತೈತೆ ಗಂಡನ ಮನೆಗೆ. ನೀವೇನು ಮಾಡ್ರಿ, ಸುಮ್ಮ ಹೋರಿ, ಮತ್ತೆ ನಡ್ಬರ್ಕ ಯಾವಾಗಾರ ಒಂದಿನ ಬರ್ತೀನಿ.
ಆಯ್ತಕ್ಕ.
ಹಾಂ.
ಹೋರಿ, ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ಲಾರ ಹೋಗ್ಬೇಡ ಬರ್ರಿ.
ಏಯ್ ಹೋಲ್ ಬಿಡ.
ರೊಕ್ಕ ಕೊಡ್ಬೇಕಾರು ನೀನು.
ಬೇಡ, ಹೋರಿ ಹೋರಿ, ಸುಮ್ ಕುಡ್ದು ಬಂದು ಹೇಳ್ತೈತೆ ಬಿಡ್ರಿ.
ರೊಕ್ಕ ಕೊಡ್ಲಾರ ಹೋಗ್ತಾರ ನೋಡು.
ಏ ರೊಕ್ಕ ತೊಗೊಂಡ್ ಏನು ಮಾಡ್ತೀರಿ ಬಿಡ್ರಿ, ನೀವು ಅವನಂಗೆ ಮಾಡ್ತೀರಿ.
ನೀವ್ ಕಟ್ಟಿರ್ಬೇಕೇನು?
ಎಲ್ಲಿಂದ ಕೊಟ್ಟಿ ನಿಮ್ಮ ಎದುರು ಇದನ್ನ?
ನಿನ್ ಗೊತ್ತಾತೋ ನೀ ಕೊಡೋದು ರೊಕ್ಕ ನಮಗ್.
ಇದ್ದಿದ್
ಅವ್ರೇ ಆಫೀಸ್ಗೆ ಹೋಗ್ಯಾನ, ನಂಬಲ್ಲಿ ರೊಕ್ಕ ಇಲ್ಲ, ಪೂರಾ ಕಿಸೆ ಖಾಲಿ ಅದ.
ಹಾಂ. ಹ್ಞೂ ಹ್ಞೂ.
ಈಗ ಅಕ್ಕನ ಬಲ್ಲಿ ಏನ್ರ ಮಾಡಿ ಅಕ್ಕನ ಬಲ್ಲಿ ತೊಗೊಂಡು ಹೋಗ್ಬೇಕಾಗ್ತದ.
ಈಗ ಟೈಮ್ ಭೀ ಉಳ್ದಿಲ್ಲ, ಅಕ್ಕನ ಕಡೆ ಇಸ್ಕೊಂಡ್ಕೆ ಹೋಗ ಮತ್ ನಡಿ.
ಟೈಮ್ ಭೀ ಉಳ್ದಿಲ್ಲ, ಟೈಮ್ ಉಳ್ದಿಲ್ಲ, ರಾತ್ರಿ ಆಗ್ತದ ಮತ್ತೆ ಹೊಲಕ್ಕ.
ಹ್ಞೂ, ಬಾ ಪಟ್ನೆ ಬಾ.
ಹ್ಞೂ.
ಏಕ
ಏ ಅಕ್ಕ ನಿಂದ್ರು,
ಯಾಕ್ರ ಮತ್ತೆ ಬಂದ್ರ ಹೊಳಿ?
ಮತ್ತೆ ಯಾಕೆ ಬಂದ್ರಿ ಅಪ್ಪ ಇಬ್ರು? ರೊಕ್ಕ ಬೇಡಕ್ ಬಂದ್ರು.
ಗಾಡಿ ಸಿಗ್ಲಿಲ್ಲ ಅಕ್ಕ, ಅದ್ರ ಸಂಬಂಧ ಬಂದಿದಾವ.
ಗಾಡಿ ಸಿಗ್ಲಿಲ್ಲ.
ಗಾಡಿ ಸಿಗ್ಲಿಲ್ಲ ಯಾಕ?
ಗಾಡಿ ನಿಲ್ಲಲ್ಲಿ ತುಂಬಾ ತನ ಬಿಡಲತ್ತ ಗಾಡಿ ಅವ್ರು.
ಮೈರ್ ಅಂದ್ರೆ ಇವತ್ತೊಂದಿನ
ರೊಕ್ಕ ಇಲ್ಲಿ ಇದ್ದಿರ್ಬೇಕು. ನಿನ್ ಕಿಸಾಗ ಏನು ರೊಕ್ಕ?
ಯಾಕೆ ಮಾಡೋದು? ಸುಮ್ ನಿಂದ್ರಿ.
ಮತ್ತ ರೊಕ್ಕ ಎಲ್ಲಾರು ಬಂದ್ರ
ಮತ್ ಹೊಳ್ಯಾಕ ಬಂದ್ರಿ ಹೊಳೆ.
ನಾ ಕೇಳಕತ್ತೀನಿ, ನನಗೆ ಕೇಳಕರ ಬಿಡ್ರಿ. ನೀವೇ ಮುಂದೆ ಮುಂದೆ ಮಾತಾಡ್ತಾರ, ನಾ ಏನು ಮಾತಾಡ್ಲಿ?
ನಿಂದ್ಯಾ
ಕೇಳ್ಕೊ. ಅಲ್ಲಿ ಕೇಳ.
ಹ್ಞೂ, ಗಪ್ ಕುಂದ್ರಿ. ಗಾಡಿ ಸಿಕ್ಕರಂದ್ರೆ ಇವತ್ತೊಂದಿನ ಇರ್ರಿ,
ಆಯ್ತಕ್ಕ, ಹಂಗೆ ಮಾಡ್ತಾವ.
ಆಯ್ತು, ಇವತ್ತೊಂದು ದಿನ ಇರ್ತೇವತ್ತ.
ಹಾ, ಪಪ್ಪ ಬರ್ತಾನೆ ನಿಮ್ಗೆ ಬಾಲಗ್ ಮಾಡ್ತಾನ
ಇರ್ತೀರಿ.
ಇವತ್ತೊಂದು ದಿನ ಇದಕ್ಕೆ ಮುಂಜಾನೆ ಹೋಗ್ತೇವೆ.
ನೋಡಕ.
ಈಗ ನನ್ನ ಮಾತು ಕೇಳ್ರಿ, ನನಗೆ ಗೊತ್ತದ ಏನು ನೀವು ಏನಿದ್ರ ನನಗೆ ಅದನ್ನು ಗೊತ್ತದ.
ಹ್ಞೂ ಹ್ಞೂ.
ಇದು ಈಗ ಇದ್ರಂದ್ರೆ ರಾತ್ರಿ ಮತ್ತೆ ಅವ್ನು ಬಂದು ಲಂಗ್ ಲಡ ಜಗಳ ಮಾಡ್ತಾನ. ಈಗ ಏನು ನಿಮಗೆ ರೊಕ್ಕ ಇಲ್ಲ ಹೊಲಕ್ಕ?
ಯವ್ವ, ರೊಕ್ಕ ಯಾರಿಗೆ ಬೇಕಾಗ್ಯದ? ಗಾಡಿ ಇಲ್ಲ ಅಲ್ಲಿ ಹೊಲಕ್ಕ.
ಗಾಡಿ ಹಾಕಿಲ್ಲ, ಗಾಡಿ ನಮ್ಮ ಊರಾಗ ಹತ್ತಿರತನ ಇರ್ತಾವ. ನಿಮಗೆ ರೊಕ್ಕ ಇಲ್ಲಿ ಕಾಣಿಸ್ತದ ಏನು? ಈಗ ಇವರು ಭೀ ಈಗ ನಾ ಏನು ಇವ್ರು ಏನು ಮಾಡಿದ್ರು ಈಗ ಅವ್ನಿಗೆ ಹೇಳೋರೆ ಜಗಳ ಹಚ್ಚವ್ರೆ. ಈಗ ನೀವು ಬಂದ್ರಂದ್ರೆ ನನಗೂ ಸುಖಕ್ಕೆ ಬರಲ್ಲ. ಇಲ್ಲಿ ಮನೆ ಜಗಳ ಹಚ್ಚೋಲಿಕ್ಕೆ ಬಂದಿರ್ತೀರಿ. ನಿಮಗೆ ಬಾತಾರೆ ಯಾರಂದಾರ ರೊಕ್ಕ ಕೊಡ್ತೀನಿ, ಗಪ್ಪಾಗಿ ಹೋಗ್ಬಿಡ್ರಿ ನೀವು.
ಬಾ, ಹಬ್ಬ ಅಂತ ಕರ್ಲಿಕ್ ಬಂದಿದೆ ಅಕ್ಕ.
ಏನು ಕರ್ಲಿಕ್ಕೆ ಬಂದಿರಿ? ಕಿಸ್ತಾಗ 10 ರೂಪಾಯಿ ಇಲ್ದ ಹಬ್ಬ ಕರ್ಲಿಕ್ಕೆ ಬಂದಿರಿ ನನಗೆ?
ಚಡ್ತು ನಿಂದು ರೊಕ್ಕ ಬಂದ ನಮ್.
ನೋಡಿ ಹ್ಯಾಂಗ ಹೊಡಿತಾರ ನೋಡಕ್ಕ.
ಮತ್ತೆ ನೀವು ಕಿಮ್ಮತ್ತಿಲ್ಲ ನೀವು ಮಾಡ್ಕೋತೀರಿ.
ಕೊಡು ರೊಕ್ಕ ಕೊಡು ಈಗ. ಕೊಡು ಕೊಡು
ಕುಡು ಈಗ ಎಲ್ಲ ರೊಕ್ಕ ಕುಡು.
ನೋಡಿ ಹ್ಯಾ ಮಾಡ್ತಾರ. ಇದೆಲ್ಲ ಅನ್ಸರ್ಕ್ ಬರ್ತೀರಿ ನೀವು.
ರೊಕ್ಕ ಕೊಡು.
ನೀವರ ಜರ ತಿಳಿದವ್ರಿದ್ರಿ ಗಪ್ ಕುಂದ್ರಿ. ಆ ಬ್ಯಾಗಿನಾಗ ಒಂದು 500 ರೂಪಾಯಿ ಅವ, ನಿಮ್ಮ ಅಪ್ಪಗೆ ಹೇಳ್ಬೇಡ್ರಿ, ತಂದು ಕೊಡ್ರಿ. ಹೋಗ್ಲಿ, ಅವ್ರು ಮಾತ ಒಂದು ಚಾಂಜಿಗೆ ಬಂದು ನಮಗೆ ಕಿರಿಕಿರಿ ಮಾಡ್ತಾನೆ.
ಅದಕ್ಕೆ ಬಂದಾರ ಹಬ್ಬಕ್ಕ ನವನ ಮಾಡ್ಕರ್ಲಿ.
ಚಲೋ ಬಂದಾರ ಇಬ್ರು ಕೊಡಿ.
ಒಂದು ದೊಡ್ಡ ಮನ್ಕಾಡ್ ಹೋರಿ.
ಆಯ್ತಕ್ಕ.
ಹ್ಞೂ, ಹೋಯ್ತೇವಕ್ಕ, ಗಾಡಿ ಬರಲಿ.
ನಡಿ ಕುಡು ರೊಕ್ಕ ನಿಮ್ ತಮ್ಮದವ್ರಿಗೆ, ಅದಕ್ಕೆ ಬರ್ತಾರ ರೊಕ್ಕ ತೋಲಿ.
ಗಾಡಿ ಟೈಮ್ ಹಾಕ ನಡಿ ಅವನಿನ.